ಏನು ಶೋಕಾಚರಣೆ ಇರೋದ್ರಿಂದ ಆ, ಬಣಕಲ್ಲಿನ ಯುವಕರು ಏನು ತಮಿಳುನಾಡಲ್ಲಿ ವಾಲಿಬಾಲ್ ಅನ್ನು ಗೆದ್ದು ಗೆದ್ಕೊಂಡು ಬಂದಿದ್ದಾರೆ, ಪ್ರಥಮ ಸ್ಥಾನ ಪಡೆದಿದ್ದಾರೆ. ನಮ್ಮ ಊರಿನವರಾದಂಥ ಪ್ರವೀಣ್ ಅವರು, ವಿಲೇಜ್ ಪ್ರವೀಣ್ ಅವರಿದ್ದಾರೆ. ಸರ್, ಏನು ಇದು ಸರ್?
ಇದು ಆ, ಈಶಾ ಗ್ರಾಮೋತ್ಸವ ಅಂತ ತಮಿಳುನಾಡಿನ ಕೊಯಂಬತ್ತೂರಲ್ಲಿ ನಡೆಯುವಂಥದ್ದು ಈಶಾ ಫೌಂಡೇಶನ್ ಇಂದ. ಇದಕ್ಕೆ ಎಲ್ಲಾ ಪಂಚಾಯತಿಗಳಿಂದ, ಅಂದ್ರೆ ಯಾವುದೇ ಊರಿಂದ ಬೇರೆ ಬೇರೆ ರಾಜ್ಯಗಳ ಪಂಚಾಯತಿಗಳಿಂದ ತಂಡಗಳನ್ನ ಆರಿಸಿ ಅಲ್ಲಿಗೆ ಹೋಗುತ್ತೆ. ಆ ತಂಡದಲ್ಲಿರುವಂತಹ ಆಟಗಾರರಿಗೆ ಆ ಪಂಚಾಯತಿಯ ಆಧಾರ್ ಕಾರ್ಡ್ ಅಲ್ಲಿ ಆ ಅಡ್ರೆಸ್ ಇರಬೇಕು. ಅದರಲ್ಲಿ ನಮ್ಗೆ ಹೆಮ್ಮೆಯ ವಿಚಾರ ಏನಂದ್ರೆ, ನಮ್ಮ ಒಂದು ಹಳ್ಳಿಯಾದಂತ ಸಣ್ಣ ನಗರ, ಸಣ್ಣ ಹಳ್ಳಿಯಾದಂತ ಬಣಕಲ್ಲಿಂದ ನಮ್ಮ ಹೆಮ್ಮೆಯ ಹುಡುಗರು ಇಲ್ಲಿಂದ ಕೊಯಂಬತ್ತೂರು ತನಕ ಹೋಗಿ ಅಲ್ಲಿ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಮುಂತಾದ ರಾಜ್ಯಗಳ ತಂಡಗಳ ಮೇಲೆ ಆಡಿ ಗೆದ್ದು ಈ ಒಂದು ಹೆಮ್ಮೆಯ ಟ್ರೋಫಿಯನ್ನು ತಗೊಂಡು ಬಂದಿದ್ದಾರೆ. ಇದೆಲ್ಲ ನಮ್ಮ ಬಣಕಲ್ನ ಪ್ಲೇಯರ್ಸ್ಗಳಿಗೆ ಮಾತ್ರ ಅಲ್ಲ, ನಮ್ಮ ಬಣಕಲ್ನ ಎಲ್ಲ ನಾಗರಿಕರ ಒಂದು ಅತ್ಯಂತ ಹೆಮ್ಮೆಯ ಸುದ್ದಿ. ಸೊ ಅದರಿಂದ ಇವತ್ತು ಅವ್ರನ್ನ ನಾವು ಇಟ್ಕೊಂಡು ಈ ಒಂದು ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಇದೊಂದು ಬಹಳ ಒಂದು ಮಹತ್ವವಾದ ದಿವಸ ನಮ್ಮ ಬಣಕಲ್ ಇತಿಹಾಸದಲ್ಲಿ. Thank you.
ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಇದೇ ರೀತಿ ನೀವು ಚೆನ್ನಾಗಿ ಆಡಿ ವಿಜಯಶಾಲಿಗಳಾಗ್ಲಿ ಅಂತೇಳಿ ಹಾರೈಸ್ತೀವಿ. ನಿಮ್ಮಿಂದ ಇಡೀ ಊರಿಗೆ, ಈ ಜಿಲ್ಲೆಗೆ, ಈ ತಾಲೂಕಿಗೆ ಘನತೆ ಹೆಚ್ಚಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ.